ಸುಧಾಕರ್ ಬೆಂಬಲಿಗರಿಗೆ ಘೋಷಣೆ ಮಾಡ್ತಾ ಇದ್ದೀನಿ ನಾನು. ಏನು ನನ್ನ ಬೆಂಬಲ ಅವ್ರಿಗೆ ಕೊಡ್ತಾ ಇದ್ದೀನಿ.
ಅವರ ಅಭ್ಯರ್ಥಿಗಳಿಗೆ
ಚುನಾವಣೆಯಿಂದ ಹಿಂದೆ ಸರಿದ ತಿಪ್ಪಾರೆಡ್ಡಿ ನನ್ನ ಬೆಂಬಲ ಸಚಿವರ ಬೆಂಬಲಿತ ಅಭ್ಯರ್ಥಿಗಳಿಗೆ. Chintamani ತಾಲೂಕು ಕೃಷಿಕ ಸಮಾಜ ಕಾರ್ಯಕಾರಿ ಸಮಿತಿಯ ಐದು ವರ್ಷಗಳ ಅವಧಿಗೆ ಚುನಾವಣೆ ಡಿಸೆಂಬರ್ ಹದಿನಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆಯಲಿದ್ದು, ಈ ಒಂದು ಚುನಾವಣೆಯಲ್ಲಿ ಕಣಕ್ಕಿಳಿದಿದ್ದ ಆರ್ ತಿಪ್ಪಾರೆಡ್ಡಿ ಬಿನ್ ರಾಮಕೃಷ್ಣಪ್ಪ ಆಲಂಗಿರಿ ಚುನಾವಣೆಯಿಂದ ಹಿಂದೆ ಸರಿದಿದ್ದಾರೆ. ಇಂದು ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಕೃಷಿಕ ಸಮಾಜ ಕಾರ್ಯಕಾರಿ ಸಮಿತಿಯ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ್ದು, ನಾಮಪತ್ರ ಹಿಂಪಡೆಯುವ ವೇಳೆ ನಾನು ಬೇರೆ ಕಡೆ ಇದ್ದ ಕಾರಣ ಬರಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಇಂದು ಚುನಾವಣೆಯಿಂದ ಹಿಂದೆ ಸರಿದು ನನ್ನ ಬೆಂಬಲ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಬೆಂಬಲಿತ ಅಭ್ಯರ್ಥಿಗಳಿಗೆ ನೀಡುತ್ತಿದ್ದೇನೆ ಎಂದು ಹೇಳಿದ್ದಾರೆ.
ತಿಪ್ಪಾರೆಡ್ಡಿ ಸನ್ನಾಪ್ ರಾಮಕೃಷ್ಣಪ್ಪ ಆಲಂಗಿರಿ. ನಾನು ಕೃಷಿಕ ಸಮಾಜದಲ್ಲಿ Chintamani ತಾಲೂಕಿಗೆ ಎಲೆಕ್ಷನ್ ಪೋಟಿ ಮಾಡಿದ್ದೆ. ನಂದು ಎಂಟನೇ ನಂಬರು ಗುರುತು ಬಂದಿತ್ತು. ಈಗ ನಾನು ಕಾರಣಾಂತರಗಳಿಂದ ನನಗೆ ವಯಸ್ಸಾಗಿದೆ, ನಾನು ಎಲೆಕ್ಷನ್ ನಡ್ಸೋಕ್ಕಾಗಲ್ಲ ಇನ್ನು ಅಂತ ಹೇಳ್ಬಿಟ್ಟು ನಾನು ಸ್ವಯಂ ಕೃತಿನ ಇಚ್ಛೆಯಿಂದ ನಾನು ನಿವೃತ್ತಿ ಆಗ್ತಾಯಿದ್ದೀನಿ. ನಡ್ಸೋಣ ಅಂದ್ಕೊಂಡ್ವಿ, ಆದರೆ ಈಗ ನಡ್ಸೋದಕ್ಕಾಗಲ್ಲ. ಸುಧಾಕರ್ ಬೆಂಬಲಿಗರಿಗೆ ಘೋಷಣೆ ಮಾಡ್ತಾಯಿದ್ದೀನಿ ನಾನು. ಏನು ನನ್ನ ಬೆಂಬಲ ಅವ್ರಿಗೆ ಕೊಡ್ತಾಯಿದ್ದೀನಿ.
ಅವರ ಅಭ್ಯರ್ಥಿಗಳಿಗೆ.
ಇಲ್ಲಾಂದರೆ ಅವತ್ತೇ ನಾನು ವಾಪಸ್ ತೆಗೆದುಬಿಡ್ತಾ ಇದ್ದೆ. ನಾನು Bangalore ಲ್ಲಿದ್ದೆ, ಅವತ್ತು ಬರೋಕ್ಕಾಗಿ ಟೈಮ್ ಆಗೋಗಿತ್ತು. ಈಗ ನಾನು ನಿವೃತ್ತಿ ಆಗ್ತಾಯಿದ್ದೆ.
ಈಗ ವಾಪಸ್ ತಗೊಳ್.